ಅತ್ಯಂತ ಭಯಂಕರ ದೇವರನ್ನೇ ಶಾಂತಗೊಳಿಸುವಷ್ಟು ಶಕ್ತಿ ಇರೋ ಒಂದು ಸ್ತೋತ್ರದ ಬಗ್ಗೆ ಯೋಚನೆ ಮಾಡಿ. ಅಂತಹ ಒಂದು ಸ್ತೋತ್ರವೇ ಶ್ರೀ ರುದ್ರಂ. ಇದು ವೇದಗಳ ಹೃದಯ ಭಾಗದಿಂದ ಬಂದಿರೋದು. ಶಿವನ ಅತ್ಯಂತ ಉಗ್ರ ರೂಪಕ್ಕೆ ಸಮರ್ಪಿತವಾದ ಒಂದು ಪ್ರಾಚೀನ ಪ್ರಾರ್ಥನೆ. ಹಾಗಾದ್ರೆ ಬನ್ನಿ, ಈ ಪಠ್ಯ ಯಾವ ರಹಸ್ಯವನ್ನ ತನ್ನೊಳಗೆ ಬಚ್ಚಿಟ್ಟಿದೆ ಅಂತ ನೋಡೋಣ.
ಒಂದು ಕ್ಷಣ ಯೋಚಿಸಿ, ವಿನಾಶಕ್ಕೆ ಅಧಿಪತಿಯಾದ ದೇವರಿಗೆ ಪ್ರಾರ್ಥನೆ ಮಾಡೋದು ಅಂದ್ರೆ ಹೇಗೆ? ಅಲ್ಲೋಲ ಕಲ್ಲೋಲ ಸೃಷ್ಟಿಸೋ ಶಕ್ತಿಯನ್ನೇ ಹೊಂದಿರೋ ದೇವರಿಂದ ಕರುಣೆಯನ್ನ ಬೇಡೋದು ಹೇಗೆ? ಇದು ಒಂದು ಮೂಲಭೂತ ಪ್ರಶ್ನೆ. ಶ್ರೀ ರುದ್ರಂ ಇದಕ್ಕೆ ತುಂಬಾನೇ ಆಳವಾದ ಹಾಗೆ ಆಶ್ಚರ್ಯಕರವಾದ ಉತ್ತರವನ್ನ ನೀಡುತ್ತೆ.
ಸರಿ, ಇದರ ಮೂಲದಿಂದಲೇ ಶುರು ಮಾಡೋಣ. ಶ್ರೀ ರುದ್ರಂ ಅಥವಾ ರುದ್ರ ಪ್ರಶ್ನೆ ಅಂತಾನೂ ಕರೀತಾರೆ. ಇದು ಹಿಂದೂ ಧರ್ಮದ 4 ಪವಿತ್ರ ಗ್ರಂಥಗಳಲ್ಲಿ ಒಂದಾದ ಯಜುರ್ವೇದದಿಂದ ಬಂದಿದೆ. ಇದು ಸುಮ್ಮನೆ ಒಂದು ಸ್ತುತಿಗೀತೆ ಅಷ್ಟೇ ಅಲ್ಲ, ಇದು ದೈವತ್ವದ ಸ್ವರೂಪವನ್ನೇ ನಾವು ಹೇಗೆ ಅರ್ಥ ಮಾಡ್ಕೊಳ್ಬೇಕು ಅಂತ ತಿಳಿಸೋ ಒಂದು ಪ್ರಾಚೀನ ಕೈಪಿಡಿ ಇದ್ದ ಹಾಗೆ.
ಹಾಗಾದ್ರೆ ಈ ರುದ್ರ ಅಂದ್ರೆ ಯಾರು? ಇದು ಶಿವನ ಅತ್ಯಂತ ಭಯಾನಕ, ನಿಯಂತ್ರಿಸಲಾಗದ ಉಗ್ರರೂಪ. ಆದರೂ ಇದೇ ಸ್ತೋತ್ರ ಅವನಲ್ಲಿ ಒಬ್ಬ ಕರುಣಾಮಯಿ ರಕ್ಷಕನನ್ನು ಕೂಡ ನೋಡುತ್ತೆ. ಈ ವಿರೋಧಾಭಾಸ ಅಂದ್ರೆ ಒಂದ್ ಕಡೆ ಭಯ, ಇನ್ನೊಂದ್ ಕಡೆ ಭರವಸೆ. ಇವೆರಡರ ಸಮ್ಮಿಲನವೇ ಶ್ರೀರುದ್ರಮ್ಮನ್ನು ಅರ್ಥ ಮಾಡ್ಕೊಳ್ಳೋಕಿರೋ ಕೀಲಿಕೈ. ಈ ಸ್ತೋತ್ರಕ್ಕೆ ಎರಡು ಮುಖ್ಯ ಭಾಗಗಳಿವೆ. ಮೊದಲನೆಯದು ನಮಕಂ. ಇದು ನಮಸ್ಕಾರವನ್ನ ಸೂಚಿಸುತ್ತೆ. ಪದೇ ಪದೇ ಬರೋ ನಮಃ ಅಂದ್ರೆ ನಿನಗೆ ನಮಸ್ಕರಿಸ್ತೇನೆ ಅನ್ನೋ ಒಂದು ಸಂಪೂರ್ಣ ಶರಣಾಗತಿ. ಎರಡನೇದು ಚಮಕಂ. ಇದೊಂದು ಬೇಡಿಕೆಗಳ ಪಟ್ಟಿ ಇದ್ದ ಹಾಗೆ. ಚೇ ಮೇ ಅಂದ್ರೆ ಮತ್ತು ನನಗಿದನ್ನು ನೀಡು. ಇವತ್ತು ನಾವು ಆ ಮೊದಲ ಭಾರ ಅಂದ್ರೆ ದೈವತ್ವಕ್ಕೆ ಶರಣಾಗುವ ಕ್ರಿಯೆಯ ಬಗ್ಗೆನೇ ಗಮನ ಹರಿಸೋಣ.
ಇದರ ಕೇಂದ್ರ ವಿರೋಧಾಭಾಸದ ಬಗ್ಗೆನೇ ಸ್ವಲ್ಪ ಯೋಚಿಸೋಣ. ಒಬ್ಬನೇ ದೇವರು ಒಂದೇ ಸಮಯದಲ್ಲಿ ಭಯಂಕರ ಮತ್ತು ಕರುಣಾಮಯಿ ಎರಡೂ ಆಗಿರೋಕೆ ಹೇಗೆ ಸಾಧ್ಯ? ಶ್ರೀ ರುದ್ರಂ ಈ ಕಠಿಣ ಪ್ರಶ್ನೆಯಿಂದ ದೂರ ಸರಿಯೋದಿಲ್ಲ. ಬದಲಾಗಿ ಅದನ್ನೇ ನೇರವಾಗಿ ತನ್ನ ಕೇಂದ್ರದಲ್ಲಿ ಇರಿಸಿಕೊಳ್ಳುತ್ತೆ. ಈ ಸ್ತೋತ್ರ ಶುರುವಾಗೋದೇ ಒಂದು ಅಸಾಮಾನ್ಯ ರೀತಿಯಲ್ಲಿ. ಮೊದಲು ರುದ್ರನ ಕೋಪ ಮತ್ತು ಅವನ ವಿನಾಶಕಾರಿ ಅಸ್ತ್ರಗಳನ್ನು ಒಪ್ಕೊಳ್ಳೋದ್ರಿಂದ ಶುರುವಾಗುತ್ತೆ. ಇಲ್ಲಿ ಸತ್ಯವನ್ನ ಮುಚ್ಚಿಡೋ ಯಾವುದೇ ಪ್ರಯತ್ನ ಇಲ್ಲ. ಭಕ್ತ ಆ ಭಯಾನಕ ಶಕ್ತಿಯನ್ನ ಮುಖಾಮುಖಿಯಾಗಿ ಎದುರಿಸಿ ನೇರವಾಗಿ ಹೇಳ್ತಾನೆ, ನಿನ್ನ ಕೋಪಕ್ಕೆ ಮತ್ತು ನಿನ್ನ ಬಾಣಗಳಿಗೆ ನಾನು ನಮಸ್ಕರಿಸ್ತೇನೆ ಅಂತ. ಇದು ಧೈರ್ಯ ಮತ್ತು ಸ್ವೀಕಾರದ ಒಂದು ಕ್ರಿಯೆ.
ಆದರೆ ತಕ್ಷಣವೇ ಒಂದು ತಿರುವು ಬರುತ್ತೆ. ಅದೇ ಭಕ್ತ ಅದೇ ದೇವರಿಗೆ ಬೇಡ್ಕೊಳ್ತಾನೆ, ನಿನ್ನ ವಿನಾಶಕಾರಿ ರೂಪವನ್ನ ಪಕ್ಕಕ್ಕಿಡು, ನಮ್ಗೆ ನಿನ್ನ ಶಾಂತ, ಸೌಮ್ಯ ಮತ್ತು ಮಂಗಳಕರ ಮುಖವನ್ನ ತೋರಿಸು ಅಂತ.
ಒಂದೇ ವಾಕ್ಯದಲ್ಲಿ ಭಯ ಮತ್ತು ಭರವಸೆ ಎರಡನ್ನೂ ಹೇಗೆ ಹಿಡಿದಿಡಲಾಗಿದೆ ಅನ್ನೋದು ನಿಜಕ್ಕೂ ಅದ್ಭುತ ಅಲ್ವಾ?
ಸರಿ, ಹಾಗಾದ್ರೆ ವಿನಾಶದ ದೇವರ ಕೋಪವನ್ನ ಶಾಂತಗೊಳಿಸೋದು ಹೇಗೆ? ಅದಕ್ಕೊಂದು ದಾರಿ ಇದೆಯಾ? ಈ ಸ್ತೋತ್ರ ನಮಗೆ ಭಯದಿಂದ ಆಳವಾದ ಭಕ್ತಿಯ ಕಡೆಗೆ ಹಂತ ಹಂತವಾಗಿ ಒಂದು ದಾರಿಯನ್ನೇ ತೋರಿಸುತ್ತೆ.
ನೋಡಿ, ಈ ಪ್ರಕ್ರಿಯೆ ಎಷ್ಟು ಸುಂದರವಾಗಿದೆ ಅಂತ. ಮೊದಲು ಭಕ್ತ ಅವನ ಆಯುಧಗಳನ್ನ ಗುರುತಿಸಿ ನಮಸ್ಕರಿಸ್ತಾನೆ. ಆಮೇಲೆ ಆ ವಿನಾಶಕಾರಿ ಬಾಣವನ್ನೇ ಮಂಗಳಕರವಾಗಿ ಪರಿವರ್ತಿಸುವಂತ ಕೇಳ್ತಾನೆ. ಮೂರನೇದಾಗಿ ಬಿಲ್ಲನ್ನ ಕೆಳಗಿಳಿಸಿ ಅದರ ಹೆದೆಯನ್ನ ಸಡಿಲಗೊಳಿಸುವಂತ ಬೇಡ್ಕೊಳ್ತಾನೆ. ಮತ್ತು ಕೊನೆಗೆ ಆ ಬಾಣಗಳನ್ನ ನಮ್ಮಿಂದ ದೂರ ಇಡು ಅಂತ ಪ್ರಾರ್ಥಿಸ್ತಾನೆ. ಅಂದರೆ ಇದು ಬರೀ ಶಿಕ್ಷೆಯಿಂದ ತಪ್ಸ್ಕೊಡೋ ಉಪಾಯ ಅಲ್ಲ, ಇದಕ್ಕಿಂತ ಬಹಳ ಆಳವಾದದ್ದು. ಇದೊಂದು ರೀತಿ ಆಧ್ಯಾತ್ಮಿಕ ರಸವಿದ್ಯೆಯ ಹಾಗೆ. ಅಂದ್ರೆ ವಿನಾಶಕಾರಿ ಶಕ್ತಿಯನ್ನೇ ತೆಗೆದುಕೊಂಡು ಅದನ್ನ ರಕ್ಷಣೆ, ಶಾಂತಿ ಮತ್ತು ಸಮೃದ್ಧಿಯನ್ನ ತರುವ ಶಕ್ತಿಯಾಗಿ ಪರಿವರ್ತಿಸೋದು.
ಒಮ್ಮೆ ರುದ್ರನ ಕೋಪ ತಣ್ಣಗಾದ ಮೇಲೆ ಸ್ತೋತ್ರ ಒಂದು ಅದ್ಭುತವಾದ ದಿಕ್ಕಿಗೆ ಹೊರಳುತ್ತೆ. ದೈವತ್ವ ಅಂದ್ರೇನು ಮತ್ತು ಅದನ್ನ ಎಲ್ಲೂ ಹುಡುಕ್ಬೋದು ಅನ್ನೋದನ್ನ ಇದು ಸಂಪೂರ್ಣವಾಗಿ ಮರುವ್ಯಾಖ್ಯಾನಿಸೋಕ್ ಶುರು ಮಾಡುತ್ತೆ.
ಈ ಸ್ತೋತ್ರ ರುದ್ರನನ್ನ ಜೀವನದ ಎಲ್ಲಾ ಕ್ಷೇತ್ರಗಳ ಅಧಿಪತಿಯಾಗಿ ತೋರಿಸುತ್ತೆ. ಅವನು ಸೈನ್ಯಗಳಿಗೆ, ಕಾಡುಗಳಿಗೆ, ಹೊಲಗಳಿಗೆ, ಆಹಾರಕ್ಕೆ, ವ್ಯಾಪಾರಿಗಳಿಗೆ ಮತ್ತು ವೈದ್ಯರಿಗೆ, ಹೀಗೆ ನಮ್ಮ ಪ್ರಪಂಚದ ಎಲ್ಲಾ ಗೌರವಾನ್ವಿತ ಸುಸ್ಥಿತಿಯಲ್ಲಿರೋ ಅಂಶಗಳಲ್ಲಿ ಅವನ ಇರುವಿಕೆಯನ್ನ ಕಾಣಬಹುದು.
ಇಲ್ಲಿವರೆಗೂ ಓಕೆ, ಆದರೆ ಈ ಸ್ತೋತ್ರ ಇಲ್ಲಿಗೆ ನಿಲ್ಲಲ್ಲ. ಅದು ನಮ್ಮನ್ನ ಒಂದು ಅಹಿತಕರ ಪ್ರಶ್ನೆನ ಕೇಳೋ ಹಾಗೆ ಮಾಡುತ್ತೆ. ಸಮಾಜ ಒಪ್ಕೊಳ್ಳದ, ನಾವು ದೂರ ಇಡುವ ಕತ್ತಲೆ ಭಾಗಗಳ ಬಗ್ಗೆ ಏನು? ದೇವ್ರು ಅಲ್ಲಿಯೂ ಇದ್ದಾನಾ? ಉತ್ತರ ನಿಜಕ್ಕೂ ಆಘಾತಕಾರಿ. ಹೌದು, ಸ್ತೋತ್ರ ನೇರವಾಗಿ ಹೇಳುತ್ತೆ, ಕಳ್ಳರ ಅಧಿಪತಿಗೆ ನಮಸ್ಕಾರಗಳು. ಒಂದು ಕ್ಷಣ ಇದರ ಬಗ್ಗೆ ಯೋಚನೆ ಮಾಡೋಣ. ಈ ಒಂದು ವಾಕ್ಯ ದೈವತ್ವವನ್ನ ಎಲ್ಲಿ ಕಾಣಬಹುದು ಅನ್ನೋ ನಮ್ಮೆಲ್ಲ ಕಲ್ಪನೆಗಳನ್ನು ಪುಡಿ ಮಾಡುತ್ತೆ.
ಅಷ್ಟೇ ಅಲ್ಲ, ಇನ್ನೂ ಮುಂದುವರಿಯುತ್ತೆ. ತಸ್ಕರಾಣಾಂ ಪತಯೇ ನಮೋ ನಮಃ, ಅಂದ್ರೆ ದರೋಡೆಖೋರರ ಅಧಿಪತಿಗೆ ನಮಸ್ಕಾರಗಳು. ಈ ಸ್ತೋತ್ರ ಯಾವುದೇ ಮುಚ್ಚುಮರೆ ಇಲ್ಲದೆ ಸಮಾಜದ ಅತ್ಯಂತ ತಿರಸ್ಕರಿಸಲ್ಪಟ್ಟ ಅಂಶಗಳಲ್ಲಿಯೂ ದೈವತ್ವವನ್ನ ಕಾಣುತ್ತೆ. ಇನ್ನು ಕ್ಲೈಮ್ಯಾಕ್ಸ್, ವಂಚಕರು ಮತ್ತು ಮೋಸಗಾರರ ಅಧಿಪತಿಗೆ ನಮಸ್ಕಾರಗಳು. ಇದರ ಸಂದೇಶ ತುಂಬಾನೇ ರಾಜಿರಹಿತ ಮತ್ತು ಮೂಲಭೂತವಾದದು. ದೈವತ್ವದ ಹೊರಗೆ ಯಾವುದೂ ಅಸ್ತಿತ್ವದಲ್ಲಿಲ್ಲ. ಒಳ್ಳೆಯದು, ಕೆಟ್ಟದು, ಸೌಂದರ್ಯ ಮತ್ತು ಕುರೂಪ ಎಲ್ಲವೂ ಅದೇ ಒಂದೇ ಶಕ್ತಿಯ ಬೇರೆ ಬೇರೆ ಅಭಿವ್ಯಕ್ತಿಗಳು ಅಷ್ಟೇ.
ಇದೆಲ್ಲ ನಮ್ಮನ್ನ ಸ್ತೋತ್ರದ ಅಂತಿಮ ಮತ್ತು ಅತ್ಯಂತ ಗಹನವಾದ ತಾತ್ವಿಕ ಸಂದೇಶಕ್ಕೆ ಕರ್ಕೊಂಡು ಹೋಗುತ್ತೆ: ಎಲ್ಲ ವಿರುದ್ಧಗಳ ಏಕತೆ ಮತ್ತು ದೈವತ್ವದ ಸಾರ್ವತ್ರಿಕತೆ.
ಈ ಐಡಿಯಾನ ಸ್ತೋತ್ರ ತುಂಬಾನೇ ಸುಂದರವಾಗಿ ವಿವರಿಸುತ್ತೆ. ಹೇಗೆ ಅಂದ್ರೆ, ವಿರುದ್ಧಗಳ ಜೋಡಿಗಳಲ್ಲಿ ರುದ್ರನಿಗ ನಮಸ್ಕರಿಸುತ್ತೆ. ಹಿರಿಯವನಿಗೂ ಮತ್ತು ಕಿರಿಯವನಿಗೂ, ದೊಡ್ಡವನಿಗೂ ಮತ್ತು ಚಿಕ್ಕವನಿಗೂ ನಮಸ್ಕಾರಗಳು. ಫಲವತ್ತಾದ ನೆಲದಲ್ಲಿರುವನಿಗೂ ಬರಡು ಭೂಮಿಯಲ್ಲಿರುವನಿಗೂ ನಮಸ್ಕಾರಗಳು. ಇದು ಎಲ್ಲಾ ವಿಭಜನೆಗಳನ್ನು ಮೀರಿದ ಒಂದು ಅದ್ಭುತವಾದ ದೃಷ್ಟಿಕೋನ. ಪದೇ ಪದೇ ಬರೋ ಆ ನಮಃ ಅನ್ನೋ ಪದ ಇದೆಯಲ್ಲ, ಅದು ಬರೀ ಗೌರವ ಸೂಚಕ ಅಲ್ಲ. ಅದು ಒಂದು ಆಳವಾದ ಶರಣಾಗತಿಯ ಕ್ರಿಯೆ. ಇದು ಒಳ್ಳೆಯದು, ಇದು ಕೆಟ್ಟದು ಅಂತ ತೀರ್ಪು ಕೊಡದೆ, ಇದೆಲ್ಲವೂ ನೀನೇ ಅಂತ ಒಪ್ಪುಕೊಳ್ಳೋದು. ಇದು ಅಸ್ತಿತ್ವವನ್ನ ಅದು ಹೇಗಿದೆಯೋ ಹಾಗೆಯೇ ಸ್ವೀಕರಿಸೋದು.
ಈ ಒಂದು ಶ್ಲೋಕ ಇಡೀ ತತ್ವಶಾಸ್ತ್ರದ ಸಾರಾಂಶವನ್ನೇ ಹಿಡಿದಿಟ್ಟಿದೆ. ಇದು ವಿಕಾರ ರೂಪದವರಿಗೂ, ಪರಿಪೂರ್ಣ ರೂಪದವರಿಗೂ, ದೊಡ್ಡವರಿಗೂ ಮತ್ತು ಚಿಕ್ಕವರಿಗೂ ನಮಸ್ಕರಿಸುತ್ತೆ. ಈ ದೃಷ್ಟಿಯಲ್ಲಿ ತೀರ್ಪು ನೀಡೋಕೆ ಜಾಗವೇ ಇಲ್ಲ. ಎಲ್ಲವೂ ಪವಿತ್ರ, ಎಲ್ಲವೂ ದೈವಿಕ.
ಹಾಗಾಗಿ ಶ್ರೀರುದ್ರಂ ನಮ್ಮೆದುರು ಒಂದು ಮೂಲಭೂತ ಪ್ರಶ್ನೆಯನ್ನ ಇಡುತ್ತೆ. ನಾವು ದೈವತ್ವವನ್ನ ಕೇವಲ ಸುಂದರವಾದ, ಪವಿತ್ರವಾದ ಮತ್ತು ಒಳ್ಳೆ ವಿಷಯಗಳಲ್ಲಿ ಮಾತ್ರ ಹುಡುಕುತ್ತೀವಿಯೇ, ಅಥವಾ ಈ ಪ್ರಾಚೀನ ಸ್ತೋತ್ರ ಹೇಳೋ ಹಾಗೆ ಅಸ್ತಿತ್ವದ ಪ್ರತಿಯೊಂದು ಕಣದಲ್ಲಿ ಅದರ ಎಲ್ಲ ಸಂಕೀರ್ಣತೆ ಮತ್ತು ವಿರೋಧಾಭಾಸಗಳ ಜೊತೆಗೆ ಅದನ್ನ ನೋಡೋ ಧೈರ್ಯ ಮಾಡ್ತೀವಿಯೇ? ಇದು ನಾವು ನಮ್ಮೊಂದಿಗೆ ಇಟ್ಕೊಂಡು ಯೋಚಿಸಬೇಕಾದ ಒಂದು ವಿಷಯ.